ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. B.Ed ಗೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಿದ ನಂತರ ಕಡ್ಡಾಯವಾಗಿ Documents Verification ಅನ್ನ ಮಾಡಿಸಬೇಕಾಗತ್ತೆ. ಏನಿದೆ Documents Verification ಅಥವಾ ದಾಖಲಾತಿ ಪರಿಶೀಲನೆ, ಹೇಗೆ ನಡೆಯುತ್ತೆ, ಎಲ್ಲಿ ನಡೆಯುತ್ತೆ, ನಾವು ಯಾವಾಗ ಹೋಗಬೇಕು, ಏನೇನು ಡಾಕ್ಯುಮೆಂಟ್ಸ್ ತಗೊಂಡು ಹೋಗಬೇಕು, ನಮ್ಮ ಜೊತೆಗೆ ಡಾಕ್ಯುಮೆಂಟ್ಸ್ನ ಜೊತೆಗೆ ಮತ್ತೇನೇನು ಅನೆಕ್ಸರ್ಗಳನ್ನು ನಾವು ತಗೊಂಡು ಹೋಗಬೇಕಾಗತ್ತೆ, ಜಿಲ್ಲಾ ನೋಡಲ್ ಕೇಂದ್ರದ ಅಡ್ರೆಸ್ ಎಲ್ಲಿ ಬರುತ್ತೆ, ಈ ಒಂದು Documents Verification ಮಾಡಿಸೋದಕ್ಕಿರುವಂಥ ಕಾಲಾವಧಿ ಎಷ್ಟು, ಮೆಸೇಜ್ ಏನಾದರೂ ಬರುತ್ತಾ, ನಮ್ಗೆ ಹೆಂಗೆ ಇಂಟಿಮೇಷನ್ ಮಾಡ್ತಾರೆ ಅನ್ನುವಂಥ ಒಂದಿಷ್ಟು ಸಹಜ ಗೊಂದಲಗಳು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ B.Ed ಪ್ರವೇಶಾತಿಯ ದಾಖಲಾತಿ ಪರಿಶೀಲನೆಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿದ್ದಾವೆ. ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ನಿಮ್ಗೆ ಈಗಾಗಲೇ ಗೊತ್ತಿದೆ, ಅಕ್ಟೋಬರ್ ಮೂರನೇ ತಾರೀಕಿನಿಂದ ಆನ್ಲೈನ್ ಅಪ್ಲಿಕೇಶನ್ ಪ್ರೊಸೆಸ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ಅವರು ಕ್ಲಿಯರ್ ಆಗಿ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದಾರೆ, ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಆನ್ಲೈನ್ ಅಲ್ಲಿ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಆದರೆ ಮೂಲ ದಾಖಲೆಗಳೊಂದಿಗೆ ಅರ್ಜಿ ಪರಿಶೀಲನೆಯ ಅವಧಿಯನ್ನ ನೋಡ್ತಾ ಹೋದ್ರೆ ಅರ್ಜಿ ಸಲ್ಲಿಸಿದ ದಿನಾಂಕದಿಂದ ಒಂದು ವಾರ. ಉದಾಹರಣೆಗೆ ನೀವು ಅಕ್ಟೋಬರ್ ಎಂಟನೇ ತಾರೀಕಿಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ಅಕ್ಟೋಬರ್ ಹದಿನೈದನೇ ತಾರೀಕಿನ ಒಳಗಾಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಶನ್ ಆಗಬೇಕು. ಎಲ್ಲ ಆಗಬೇಕು ಅಂದ್ರೆ ನೀವೇನು ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ಒಂದು ನೋಡಲ್ ಕೇಂದ್ರವನ್ನು ಆಯ್ಕೆ ಮಾಡಿಕೊಂಡಿದ್ರಿ, DIET Bengaluru, DIET Tumakuru, DIET Dharwad, C T E. So ನಿಮ್ಮ ಜಿಲ್ಲಾ ವ್ಯಾಪ್ತಿಯ ಯಾವುದು ಒಂದು ಡಯಟ್ ಅನ್ನು ನೀವು ಆಯ್ಕೆ ಮಾಡಿಕೊಂಡಿದ್ರಲ್ಲ, ಆ ಡಯಟ್ನಲ್ಲೇ ನೀವು Documents Verification ಮಾಡಿಸಬೇಕು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಮೆಸೇಜ್ ಅಥವಾ ಇಂಟಿಮೇಷನ್ ಏನಾದರೂ ಬರುತ್ತಾ, ಮೇಲ್ ಏನಾದರೂ ಬರುತ್ತಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಬರೋದಿಲ್ಲ. ನಿಮಗೆ ಅವರು ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ ಏನು ಅಂದ್ರೆ, ಅರ್ಜಿ ಸಲ್ಲಿಸಿದ ಒಂದು ವಾರದ ಒಳಗೆ ನೀವೇ ಖುದ್ದಾಗಿ ಆಯಾ ಡಯಟ್ ಅಥವಾ ನಿಮ್ಮ ನೋಡಲ್ ಕೇಂದ್ರಗಳಿಗೆ ಹೋಗಿ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಶನ್ ಮಾಡಿಸ್ಕೊಂಡು ಬರಬೇಕು. ಸೊ ಇದು ಮ್ಯಾನುವಲ್ ಆಗಿ ನಡೆಯುವಂಥ ಒಂದು ಪ್ರೊಸೆಸ್ಸು. ನೀವು ನೇರವಾಗಿ ಈ ಶಾಲಾ ಶಿಕ್ಷಣ ಇಲಾಖೆಯ ವ್ಯಾಪ್ತಿಯ ಏನು ನೋಡಲ್ ಕೇಂದ್ರಗಳನ್ನು ಗುರುತಿಸಲಾಗಿದೆ, ಡಯಟ್ ಅಥವಾ ಸಿಟಿ ಕೇಂದ್ರಗಳು, ಅಲ್ಲಿ ಹೋಗಿ ನೀವು ನೇರವಾಗಿ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಶನ್ ಮಾಡಿಸ್ಕೋಬೇಕಾಗತ್ತೆ. ಇನ್ನು ಹೆಂಗೆ ನಡೆಯುತ್ತೆ ಈ ಒಂದು Documents Verification ಅಂತಂದ್ರೆ, ಇದು ದಿನಾಂಕವಾರು ನೀವೇನು ಅರ್ಜಿಯನ್ನು ಸಲ್ಲಿಸಿರ್ತೀರಿ ಆಯಾ ದಿನಾಂಕವಾರು Documents Verification ಅನ್ನ ಮಾಡ್ತಾ ಹೋಗ್ತಾರೆ. ಬಟ್ ನೀವು ಆದಷ್ಟು ಬೇಗ ವೆರಿಫಿಕೇಶನ್ ಮಾಡಿಸೋದು ಚಲೋ. ಯಾಕೆ ಅಂತಂದ್ರೆ ನೀವು Documents Verification ಮಾಡಿಸಿದ ನಂತರ ಅವರು ಆನ್ಲೈನ್ ಅಲ್ಲಿ ಅಪ್ಡೇಟ್ ಮಾಡ್ತಾರೆ. ಅಪ್ಡೇಟ್ ಮಾಡಿದ್ರೆ ಮಾತ್ರ ನಿಮ್ಮ ಹೆಸರನ್ನ ನಾವು ಎಲಿಜಿಬಲ್ ಲಿಸ್ಟ್ನಲ್ಲಿ ನೋಡೋದಕ್ಕೆ ಸಾಧ್ಯ. ಇನ್ಫ್ಯಾಕ್ಟ್ ನೀವೇನಾದರೂ Documents Verification ನೀವು ಹೋಗ್ಲೇ ಇಲ್ಲ, ನೀವು ಮಿಸ್ ಮಾಡ್ಕೊಂಡ್ರಿ ಅಂತಂದ್ರೆ ನಿಮ್ಮ ಹೆಸರು ಎಲಿಜಿಬಲ್ ಲಿಸ್ಟ್ನಲ್ಲಿ ಬರೋದಿಲ್ಲ. ಎಲಿಜಿಬಲ್ ಲಿಸ್ಟ್ನಲ್ಲಿ ಹೆಸರು ಬರಲಿಲ್ಲ ಅಂದ್ರೆ ನಿಮಗೆ ಮೆರಿಟ್ ಲಿಸ್ಟ್ನಲ್ಲಿ ಸ್ಥಾನ ಸಿಗೋದಿಲ್ಲ. ಅಂದ್ರೆ ನೀವು Documents Verification ಮಾಡಿಸ್ಲಿಲ್ಲ ಅಂತಂದ್ರೆ ನಿಮ್ಮನ್ನ ಮುಂದಿನ ಯಾವುದೇ ಪ್ರೊಸೆಸ್ಗೂ ಕೂಡ ಅವರು ಕನ್ಸಿಡರ್ ಮಾಡೋದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ತಿಳ್ಕೋಬೇಕು. ಸೊ ಹಾಗಾಗಿ ಇದು ಯಾವಾಗ ನಡೆಯುತ್ತೆ ಅಂದ್ರೆ, ನೀವು ಅರ್ಜಿ ಸಲ್ಲಿಸಿದ ಒಂದು ವಾರದೊಳಗೆ ನೀವೇ ಖುದ್ದಾಗಿ ಡಯಟ್ ಅಥವಾ ಸಿಟಿ ಕೇಂದ್ರಕ್ಕೆ ಹೋಗಿ Documents Verification ಮಾಡಿಸ್ಕೋಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮೇಲ್, ಕಾಲ್ ಅಥವಾ ಮೆಸೇಜ್ ಬರೋದಿಲ್ಲ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸ್ಕೊಳ್ಬೇಕು. ಅದರ ಜೊತೆಗೆ ನೀವು ಎರಡು ಇಂಪಾರ್ಟೆಂಟ್ ಆದಂಥ ಅನೆಕ್ಜರ್ಗಳನ್ನು ಒಯ್ಬೇಕು, ಅನೆಕ್ಜರ್ ಒನ್ ಮತ್ತು ಅನೆಕ್ಜರ್ ಸಿಕ್ಸ್. ಅದನ್ನು ಹೆಂಗೆ ಭರ್ತಿ ಮಾಡೋದು ಏನು ಅಂತ ಕೂಡ ನಾವು ನೋಡೋಣ. ಅದಕ್ಕಿಂತ ಮುಂಚೆ ಈ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಏನೇನು ಡಾಕ್ಯುಮೆಂಟ್ಸ್ ತಗೊಂಡು ಹೋಗ್ಬೇಕು ನೀವು, ಒರಿಜಿನಲ್ ಡಾಕ್ಯುಮೆಂಟ್ಸು ಪ್ಲಸ್ ನೀವು ಜೆರಾಕ್ಸ್ ಕೂಡ ಒಯ್ಬೇಕಾಗುತ್ತೆ. S S L C, P U C marks card, degree ಎಲ್ಲ ಮಾರ್ಕ್ಸ್ ಕಾರ್ಡು, ಇನ್ ಕೇಸ್ ನಿಮ್ದು ಯಾವುದಾದ್ರು ಬ್ಯಾಕ್ಲಾಗ್ ಇದ್ದು ರಿಪೀಟರ್ ಮಾರ್ಕ್ಸ್ ಕಾರ್ಡ್ ಇತ್ತು ಅಂದರೆ ರಿಪೀಟರ್ ಮಾರ್ಕ್ಸ್ ಕಾರ್ಡನ್ನು ಕೂಡ ಒಳಗೊಂಡಂತೆ, ಪಿ ಜಿ ಆಗಿತ್ತು ಅಂದರೆ ಪಿ ಜಿ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳು, ಹಾಗೆ ಕರ್ನಾಟಕದ ಅಭ್ಯರ್ಥಿ ಅಂತ ಪರಿಗಣಿಸೋದಕ್ಕೆ ಮಿನಿಮಮ್ ಸೆವೆನ್ ಇಯರ್ಸ್ ವ್ಯಾಸಂಗ ಪ್ರಮಾಣ ಪತ್ರ. ಅನೆಕ್ಜರ್ ಒನ್ ಏನಿದೆ ಆ ಅನೆಕ್ಜರ್ ಒನ್ ಅನ್ನ ನೀವು ಒಯ್ಬೇಕಾಗುತ್ತೆ, minimum seven years. In fact ನಿಮ್ದೇನಾದ್ರೂ ಕನ್ನಡ ಮಾಧ್ಯಮ ಇತ್ತು ಅಂತಂದ್ರೆ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ತಗೊಂಡು ಹೋಗಿ ಅವಾಗ ನೀವು ಸಪರೇಟ್ ವ್ಯಾಸಂಗ ಪ್ರಮಾಣ ಪತ್ರ ಕೊಡೋದಿರೋದಿಲ್ಲ. ಸೊ ಅದನ್ನ ಹೆಂಗ್ ಭರ್ತಿ ಮಾಡೋದು, ಅದು ಫಾರ್ಮೇಟ್ ಅನ್ನು ಕೂಡ ನಾನು ನಿಮ್ಗೆ ಕೊಡ್ತೀನಿ, don't worry. ಹಾಗೆ ಕನ್ನಡ ಮಾಧ್ಯಮದ್ದು ಕೂಡ ನೀವು ಸೇಮ್ ಸರ್ಟಿಫಿಕೇಟ್ ಅನ್ನ ಭರ್ತಿ ಮಾಡಿದ್ರಾಯ್ತು. ನಿಮ್ದು ಕನ್ನಡ ಮಾಧ್ಯಮ ಇಲ್ಲ ಅಂದ್ರೆ ನೀವು ಬರೀ ಸ್ಟಡಿ ಸರ್ಟಿಫಿಕೇಟ್ ಅನ್ನ ಫಿಲ್ ಮಾಡಿಸ್ಕೊಂಡು ಅದಕ್ಕೆ ಸಿಗ್ನೇಚರ್ ಅಂಡ್ ಸೀಲ್ ಅನ್ನ ಮಾಡಿಸ್ಕೊಂಡ್ರೆ ಆಯ್ತು. ಇನ್ನು S C, S T, O B C certificate ಅಂದ್ರೆ ನಿಮ್ಮ ಸೋಷಿಯಲ್ ಕ್ಯಾಟಗರಿ ರಿಸರ್ವೇಷನ್ ಸರ್ಟಿಫಿಕೇಟ್ ನೀವು ಕಂಪಲ್ಸರಿ ಕೊಡಬೇಕಾಗತ್ತೆ. ಅದರ ಜೊತೆಗೆ ನೀವೇನಾದರೂ N C C, N S S, sports ಅಥವಾ ಇನ್ಯಾವುದೇ ಸ್ಪೆಷಲ್ ಕೆಟಗರಿಗೆ ಬಿಲಾಂಗ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಆ ಒಂದು ಸ್ಪೆಷಲ್ ಕೆಟಗರಿಯ ಸರ್ಟಿಫಿಕೇಟ್ ಅನ್ನು ಕೂಡ ನೀವು ಕೊಡಬೇಕಾಗುತ್ತೆ. ಅದರ ಜೊತೆಗೆ ನೀವು ಆಧಾರ್ ಕಾರ್ಡ್ ಇರ್ಬೋದು, ನಿಮ್ಮ ಫೋಟೋ ಇರ್ಬೋದು, ಅವುಗಳೆಲ್ಲವನ್ನ ಕೂಡ ಇಲ್ಲಿ ತಗೊಂಡು ಹೋಗಬೇಕಾಗುತ್ತೆ. ಆ್ಯಂಡ್ ಜೊತೆಗೆ ನೀವೇನು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿರ್ತೀರಿ, ಈ ಆನ್ಲೈನ್ ಅರ್ಜಿ ಸಲ್ಲಿಸಿದ ಒಂದು ಪ್ರಿಂಟ್ಔಟ್ ಅನ್ನು ಕೂಡ ನೀವು ಇಲ್ಲಿ ತಗೊಂಡು ಹೋಗಬೇಕಾಗುತ್ತೆ. ಈಗಾಗಲೇ ನೀವು ಕಾಲೇಜನ್ನು ಕೂಡ ಆಯ್ಕೆ ಮಾಡಿಕೊಂಡು ಅರ್ಜಿ ಸಲ್ಲಿಸುವಾಗ ಸಬ್ಮಿಟ್ ಮಾಡಿರ್ತೀರಿ, ಜಿಲ್ಲಾ ಆದ್ಯತೆ ಕಾಲೇಜಿನ ಆದ್ಯತೆಗಳನ್ನು ಕೂಡ ಕೊಟ್ಟಿರ್ತೀರಿ. ಸೊ ಅವುಗಳ ಆಧಾರದ ಮೇಲೆ ನಿಮ್ಮ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ನಂತರದಲ್ಲಿ ಅವಕಾಶ ಕೊಡ್ತಾರೆ. ಆದರೆ ಅದಕ್ಕಿಂತ ಪೂರ್ವದಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆದರೆ ಮಾತ್ರ ನಿಮಗೆ ಕಂಟಿನ್ಯೂ ಆಗೋದಕ್ಕೆ ಅವಕಾಶ ಇರುತ್ತೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಸ್ಪಷ್ಟವಾಗಿ ತಿಳ್ಕೊಬೇಕಾಗುತ್ತೆ. ಆ್ಯಂಡ್ ಮೋರ್ ಓವರ್ ನಿಮ್ದೇನಾದರೂ ಫೈನಲ್ ಸೆಮ್ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಅಥವಾ ರಿಸಲ್ಟ್ಗಳು ವೇಟಿಂಗ್ ಇದೆ, ಬರೀ ನನ್ನ ಹತ್ರ ಪ್ರಿಂಟ್ಔಟ್ ಇದೆ, ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಇಲ್ಲ ಅಂದರೆ ದಯವಿಟ್ಟು ಕಡ್ಡಾಯವಾಗಿ ನಿಮ್ಮ ಕಾಲೇಜ್ನ ಪ್ರಿನ್ಸಿಪಾಲ್ರಿಂದ ಒಂದು ಸೀಲ್ ಸಿಗ್ನೇಚರ್ ಮಾಡಿಸ್ಕೊಳ್ಳಿ. ಹಾಗೆ ನಿಮ್ಮ ಯೂನಿವರ್ಸಿಟಿಯ ಎಕ್ಸಾಮ್ ಡಿಪಾರ್ಟ್ಮೆಂಟಿಂದ ಒಂದು ಅಟೆಸ್ಟೇಷನ್ ಮಾಡಿಸ್ಕೊಳ್ಳೋದು ಬಹಳ ಸೂಕ್ತ. ಏಕೆಂದರೆ ವೆರಿಫಿಕೇಶನ್ ಸಂದರ್ಭದಲ್ಲಿ ಸುಮ್ಮನೆ ಕಿರಿಕಿರಿ ಮಾಡ್ತಾರೆ ಒಂದೊಂದು ಸಲ. ಹಾಗಾಗಿ ನಿಮ್ಮದು ಸೆಕ್ಯೂರ್ ಆಗಿತ್ತು, ಡಾಕ್ಯುಮೆಂಟ್ಸ್ ಎಲ್ಲ ಪ್ರಾಪರ್ ಆಗಿತ್ತು ಅಂದ್ರೆ ಅವ್ರಿಗೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ಸಾಧ್ಯ ಆದಷ್ಟು ನಿಮ್ಮ ಕಾಲೇಜ್ನ ಪ್ರಿನ್ಸಿಪಲ್ ಸೀಲ್ ಅಂಡ್ ಸಿಗ್ನೇಚರ್ ಮಾಡಿಸ್ಕೊಳ್ಳಿ. ಹಾಗೆ ಯೂನಿವರ್ಸಿಟಿಯ ಎಕ್ಸಾಮ್ ಡಿಪಾರ್ಟ್ಮೆಂಟಿಂದ ಕೂಡ ಒಂದ್ಸಲ ಅದನ್ನು ಅಟೆಸ್ಟೆಡ್ ಮಾಡಿಸ್ಕೊಳ್ಳೋದು ಬಹಳ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಅದರ ಜೊತೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದ ಪ್ರತಿಯನ್ನು ಕೂಡ ನೀವು ಇಲ್ಲಿ ತಗೊಂಡು ಹೋಗಬೇಕಾಗುತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ಗಳು ಜೊತೆಗೆ ಒಂದು ವಾರದಲ್ಲಿ ನೀವು ಹೋಗಬೇಕು. ಇನ್ನು ಇದರ ಜೊತೆಗೆ ಎರಡು ಪ್ರಮುಖವಾದಂತಹ ಅನೆಕ್ಜರ್ಗಳನ್ನು ನೀವು ಇಲ್ಲಿ ತಗೊಂಡು ಹೋಗಬೇಕಾಗುತ್ತೆ. ಆ್ಯಂಡ್ ನಾನು ಈ ಅನೆಕ್ಜರ್ಗಳನ್ನು ನಿಮ್ಮ B.Ed ಅಡ್ಮಿಷನ್ಗೆ ಸಂಬಂಧಪಟ್ಟಂತ ಎಲ್ಲ ಪಿ ಡಿ ಎಫ್ಸ್ಗಳನ್ನು ಹಾಗೆ ಯಾವುದಾದ್ರೂ ಡಾಕ್ಯುಮೆಂಟ್ಸ್ಗಳಿತ್ತು ಅಂದರೆ ಡಾಕ್ಯುಮೆಂಟ್ಸ್ಗಳನ್ನು Edu Needs Academy ಆ್ಯಪ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲವೂ ಫ್ರೀ ಆಗಿದೆ. Edu Needs Academy ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಲಾಸ್ಟಿಗೆ ಒಂದು ಆಪ್ಷನ್ ಇದೆ B.Ed ಅಡ್ಮಿಷನ್ ಅಂತ. B.Ed ಅಡ್ಮಿಷನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಅಲ್ಲಿ ಎಲ್ಲ ಅನೆಕ್ಜರ್ಗಳು, ಪಿ ಡಿ ಎಫ್ಗಳು ಸಿಗ್ತವೆ. ಸೊ ನಾಳೆ ನಾಡಿದ್ದು ನಾವು ಲೈವ್ ಕ್ಲಾಸ್ಗಳನ್ನು ಕೂಡ ಅಲ್ಲಿ ಮಾಡ್ತಾ ಇದ್ವಿ, ಡೌಟ್ಸ್ ಕ್ಲಾರಿಫಿಕೇಶನ್ ಸೆಷನ್ಸ್ಗಳನ್ನು. ನಿಮ್ಗೇನಾದರೂ ಸಂದೇಹಗಳಿತ್ತು, ಡೌಟ್ಸ್ಗಳಿತ್ತು ಅಂದರೆ ನೇರವಾಗಿ ನೀವು ಕ್ಲಾಸ್ಗೆ ಜಾಯ್ನ್ ಆಗಿ ಕೇಳಬಹುದು. ಅದು ಕೂಡ ನಿಮಗೆ ಫ್ರೀ ಆಗಿನೇ ಇರುತ್ತೆ. ಸೊ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. Edu Needs ಅಕಾಡೆಮಿಯಲ್ಲಿ ಕೊನೆಯ ಒಂದು ಲಾಸ್ಟ್ ಆಪ್ಷನ್ ಇದೆ, ಲಾಸ್ಟ್ ಫೋಲ್ಡರ್ ಇದೆ, B.Ed admission ಅಂತ ಹೇಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ನಿಮ್ಮ ಪಿ ಡಿ ಎಫ್ಸು ಅಥವಾ ಅನೆಕ್ಚರ್ ಒನ್ನು, ಅನೆಕ್ಚರ್ ಸಿಕ್ಸು ಇತ್ಯಾದಿ ಬೇರೆ ಬೇರೆ ಪಿ ಡಿ ಎಫ್ಸು ಡಾಕ್ಯುಮೆಂಟ್ಸ್ಗಳಲ್ಲಿ ಇದ್ದಾವೆ. ಡೌನ್ಲೋಡ್ ಮಾಡಿಕೊಂಡು ನೀವು ಪ್ರಿಂಟ್ ತಗೊಂಡು ಅದನ್ನು ಭರ್ತಿ ಮಾಡಿಸ್ಕೊಂಡು ನೀವು ನಿಮ್ಮ ವೆರಿಫಿಕೇಷನ್ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ತಗೊಂಡು ಹೋಗೋದಕ್ಕೆ ಈಸಿ ಆಗುತ್ತೆ. ಸೊ ತುಂಬ ಮುಖ್ಯವಾಗಿ ಅನೆಕ್ಚರ್ ಸಿಕ್ಸ್ ಅನ್ನು ಒಯ್ಬೇಕಾಗುತ್ತೆ. ನಿಮ್ಮ ಹತ್ರ ಆಲ್ರೆಡಿ ಅನೆಕ್ಚರ್ ಒನ್ ಇತ್ತು, ಲಾಸ್ಟ್ ಇಯರ್ ತೆಗ್ಸಿದ್ರಿ ಅಂದರೆ ಮತ್ತೆ ನೀವು ಹೊಸ ತೆಗ್ಸೋದೇನು ಬೇಡ, ಅದೇ ನಡೆಯುತ್ತೆ. ನಿಮ್ಮ ಹತ್ರ ಇಲ್ಲಪ್ಪ ಅಂತಂದ್ರೆ ನೀವು ಈ ಅನೆಕ್ಚರ್ ಒನ್ ಏನಿದೆ ಕರ್ನಾಟಕದ ಅಭ್ಯರ್ಥಿ ಅಥವಾ ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ ಇದನ್ನು ಒಯ್ಬೇಕಾಗತ್ತೆ. ಸೊ ಇಲ್ಲಿ ಗಮನಿಸ್ತಾ ಇದ್ರೆ ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ಯಾವ ಶಾಲೆನಲ್ಲಿ ಓದಿದ್ರಿ ನೀವು, ಯಾವ ಶೈಕ್ಷಣಿಕ ವರ್ಷದಲ್ಲಿ ಓದಿದ್ರಿ, ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ, ಎಷ್ಟನೇ ತರಗತಿಯಿಂದ ಎಷ್ಟನೇ ತರಗತಿವರೆಗೆ, ಯಾವ ಪರೀಕ್ಷೆ ನೀವು ಪಾಸ್ ಆಗಿದ್ರಿ ಅನ್ನೋ ಎಲ್ಲ ವಿವರಗಳನ್ನು ಬರೆದು ಇಲ್ಲಿ ನಿಮ್ಮ ಸರ್ಟಿಫಿಕೇಟ್ ಅನ್ನು ಕೊಡ್ತಾರೆ. ಇಲ್ಲಿ ನಿಮ್ದೇನು ಕನ್ನಡ ಮಾಧ್ಯಮ ಇಲ್ಲ ಅಂತಂದ್ರೆ ಈ ಮಾಧ್ಯಮ ಅಂತ ಏನು ಕಾಲಮ್ ಕಾಣಿಸ್ತದೆ ಅದನ್ನ ಟಚ್ ಮಾಡೋದು ಬೇಡ. ಬರೀ ವರ್ಷ ಏನಿದೆ ಆ ಕಾಲಮ್ನಲ್ಲಿ ಭರ್ತಿ ಮಾಡಿದ್ರು ಸಾಕು. ಒಂದನೇ ತರಗತಿ ಯಾವ ವರ್ಷ ಆಗಿದೆ, ಎರಡನೇ ತರಗತಿ ಯಾವ ವರ್ಷ ಆಗಿದೆ. ಮಾಧ್ಯಮವನ್ನು ಕನ್ನಡ ಮಾಧ್ಯಮದಲ್ಲೇ ನೀವು ಓದಿದ್ರೆ ಅಂದ್ರೆ ಆ ಕನ್ನಡ ಮಾಧ್ಯಮವನ್ನು ಕೂಡ ಇಲ್ಲಿ ಮಾಧ್ಯಮ ಅಂತ ಏನಿದೆ ಕನ್ನಡ ಅಂತ ಬರಿಬೇಕಾಗುತ್ತೆ. ಒಂದರಿಂದ ಹತ್ತನೇ ತರಗತಿ ಬೇಕು. ಇನ್ ಕೇಸ್ ನೀವು ಕನ್ನಡ ಮಾಧ್ಯಮ ಕ್ಲೇಮ್ ಮಾಡ್ತೀರಿ ರಿಸರ್ವೇಷನ್ ಅಂದ್ರೆ ಒಂದರಿಂದ ಹತ್ತನೇ ತರಗತಿವರೆಗೂ ನೀವು ಕನ್ನಡ ಮಾಧ್ಯಮದಲ್ಲಿ ಓದಿರಬೇಕು. ಎರಡು ವರ್ಷ ಕನ್ನಡ ಮೀಡಿಯಮು, ಎರಡು ವರ್ಷ ಇಂಗ್ಲೀಷ್ ಮೀಡಿಯಮು, ಮತ್ತೆರಡು ವರ್ಷ ಕನ್ನಡ ಮೀಡಿಯಂ ಓದಿದ್ರೆ ಅಂದ್ರೆ ನಿಮಗೆ ಕನ್ನಡ ಮಾಧ್ಯಮದ ಮೀಸಲಾತಿ ಅನ್ವಯವಾಗುವುದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ನೀವು ತಿಳಿಬೇಕಾಗತ್ತೆ. ಸೊ ಈ ಒಂದು ಪ್ರಮಾಣ ಪತ್ರವನ್ನ ಭರ್ತಿ ಮಾಡಿಸಿದ ನಂತರ ನೀವು ಇದಕ್ಕೆ ಪ್ರಾಂಶುಪಾಲರು ಮತ್ತು ಮುಖ್ಯೋಪಾಧ್ಯಾಯರ ಸೀಲ್ ಅಂಡ್ ಸೈನ್ ಕೂಡ ಮಾಡಿಸಬೇಕಾಗತ್ತೆ. ಹಾಗೆ ಬಿ ಯು ಆಫೀಸರ್ ಕೂಡ ಸೈನ್ ಅಂಡ್ ಸಿಗ್ನೇಚರ್ ಅನ್ನು ಮಾಡಿಸಬೇಕಾಗುತ್ತೆ. ಅದು ಅನೆಕ್ಚರ್ ಒನ್. ಆಮೇಲೆ ಅದರ ಜೊತೆಗೆ ಅನೆಕ್ಚರ್ ಸಿಕ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್. ನಾ ಈಗಾಗಲೇ ಮೂರ್ನಾಲ್ಕು ಸಲ ಹೇಳಿದ್ದೀನಿ. ಅದರ ಜೊತೆಗೆ ಇಲ್ಲಿದೆ ನೋಡಿ ಎಲ್ಲ ಡಯಟ್ ಅಥವಾ ಸಿ ಟಿ ಕೇಂದ್ರಗಳ ಡೀಟೇಲ್ಸ್. ಈ ಪಿ ಡಿ ಎಫ್ ಅನ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಅವರ ಕಾಂಟ್ಯಾಕ್ಟ್ ನಂಬರ್ನ ಜೊತೆಗೆ ಅಡ್ರೆಸ್ ಕೂಡ ಇದೆ, ಎಲ್ಲಿ ಬರುತ್ತೆ ಅದು. ಉದಾಹರಣೆಗೆ ಬೆಂಗಳೂರು ಅರ್ಬನ್ನಲ್ಲಿ District Institute of Education and Training ಅಂತ ಇದೆ, ಕಾಂಟ್ಯಾಕ್ಟ್ ನಂಬರ್ ಇದೆ, ಹಾಗೆ ಎಸ್ ಟಿ the code ಜೊತೆಗಿನ ಮೊಬೈಲ್ನ ಸಂಖ್ಯೆ ಕೂಡ ಇದೆ, ಅಡ್ರೆಸ್ ಕೂಡ ಇದೆ. ನಂಬರ್ ಹದಿನಾರು, ಹತ್ತೊಂಬತ್ತನೇ ಮೇನು, ಕೆಂಚೇನಹಳ್ಳಿ, ರಾಜರಾಜೇಶ್ವರಿ ನಗರ, ಬೆಂಗಳೂರು ಅಂತ ಹೇಳಿ. ಸೊ ಈ ರೀತಿಯಾದಂತಹ ಅಡ್ರೆಸ್ಗಳನ್ನು ನೀವು ನೋಡಿಕೊಂಡು ನಿಮ್ದು ಯಾವ್ದು ನೋಡಲ್ ಕೇಂದ್ರ ಇದೆ ಆಯಾ ನೋಡಲ್ ಕೇಂದ್ರಗಳಿಗೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಶನ್ ಮಾಡಿಸ್ಬೇಕಾಗತ್ತೆ. ಈ ಫೀಸ್ ಬಗ್ಗೆ ಮತ್ತೆ ನಾನು ಖಂಡಿತವಾಗಿಯೂ ಮಾತಾಡ್ತೀನಿ, ಅನೆಕ್ಚರ್ ಫೈವ್ ಬಗ್ಗೆ ಸೆಪರೇಟ್ ಆಗಿ ಮಾತನಾಡೋಣ. ನೀವು ಡಯಟಿಗೆ ಎಷ್ಟು ಕಟ್ಟಬೇಕು, ಕಾಲೇಜಿಗೆ ಎಷ್ಟು ಕಟ್ಟಬೇಕು ಏನು ಅನ್ನುವಂಥ ವಿವರಗಳು, ಅದರ ಜೊತೆಗೆ ಕಟಪ್ ಎಷ್ಟು ನಿಲ್ಲುತ್ತೆ, ಯಾವ್ಯಾವ ಆಧಾರದ ಮೇಲೆ ಕಟಪ್ಪನ್ನು ತೆಗಿತಾರೆ ಅನ್ನುವಂಥ ವಿಷಯಗಳ ಬಗ್ಗೆ ಮತ್ತೆ ಡೀಟೇಲ್ ಆಗಿ ಮಾತಾಡೋಣ. ಸೊ ಇದು ಅನೆಕ್ಚರ್ ಸಿಕ್ಸ್ ಆಗಿರುವಂಥದ್ದು. ಅನೆಕ್ಚರ್ ಸಿಕ್ಸ್ ಅಂದ್ರೆ ನೀವೇನು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಹೋಗ್ತೀರಿ ಆ ಸಂದರ್ಭದಲ್ಲಿ ಕಡ್ಡಾಯವಾಗಿ ನೀವು ಇದನ್ನು ಹಾಜರುಪಡಿಸಬೇಕಾಗತ್ತೆ. ಸೊ ಇಲ್ಲಿ ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ಪೋಸ್ಟಲ್ ಅಡ್ರೆಸ್ಸು, ಹಾಗೆ ನಿಮ್ಮ nodal centre number. Nodal centre number ಎಲ್ಲಿ ಸಿಗುತ್ತೆ? ಇಲ್ಲಿದೆ ನೋಡಿ, ಇದು ನೋಡಲ್ ಸೆಂಟರ್ ನಂಬರು ಎನ್ ಹತ್ತು, ಎನ್ ಒಂಬತ್ತು, ಎನ್ ಎಂಟು ಅಂತ ಲಾಸ್ಟ್ ಕಾಲಮ್ ಏನಿದೆ. ಸೊ ಇದು ಉದಾಹರಣೆಗೆ ನಿಮ್ದೇನಾದರೂ ಧಾರವಾಡ ಡಯಟ್ ಆಗಿತ್ತು ಅಂದ್ರೆ ಎನ್ ಹದಿನಾಲ್ಕು ನಿಮ್ಮ ನೋಡಲ್ ಸೆಂಟರ್ ಕೋಡ್ ಆಗಿರುತ್ತೆ, ಎನ್ ಫೋರ್ಟೀನ್. ಅದೇ ಥರ ಬಳ್ಳಾರಿ ಆಗಿದ್ರೆ ಎನ್ ಸಿಕ್ಸ್ಟೀನ್ ಆಗಿರುತ್ತೆ, ಅಥವಾ ಬೀದರ್ ಆಗಿತ್ತು ಅಂದರೆ ನಿಮ್ಮದು ಎನ್ ಸೆವೆಂಟೀನ್ ಆಗಿರುತ್ತೆ. ಅದೇ ಥರ ಮಂಡ್ಯ ಆಗಿತ್ತು ಅಂದರೆ ಎನ್ ಟ್ವೆಂಟಿ ಸಿಕ್ಸ್, ಗದಗ ಆಗಿದ್ರೆ ಎನ್ ತರ್ಟಿ ಒನ್. ಇದೇ ಥರ ನೀವು ನೋಡಿಕೊಂಡು ಲಾಸ್ಟ್ಗೆ ಇರುವಂಥದ್ದು ಯಾದಗಿರಿ ಎನ್ ತರ್ಟಿ ಸೆವೆನ್ ಅನ್ನುವಂಥದ್ದು. ಸೊ ಅದೇ ಥರ ನೀವು ನಿಮ್ಮ ನೋಡಲ್ ಕೇಂದ್ರದ ಒಂದು ಸೆಂಟರ್ ನಂಬರನ್ನು ಕೂಡ ಇಲ್ಲಿ ಬರೆದು ರಿಜಿಸ್ಟ್ರೇಷನ್ ನಂಬರನ್ನು ಬರಿಬೇಕಾಗುತ್ತೆ. ರಿಜಿಸ್ಟ್ರೇಷನ್ ನಂಬರ್ ನಿಮ್ಮದು ಆನ್ಲೈನ್ ಅಪ್ಲಿಕೇಶನ್ ಏನು ಹಾಕಿರ್ತೀರಲ್ಲ ಅದರಲ್ಲಿ ಇರುತ್ತೆ, ಅದನ್ನು ಫಿಲ್ ಮಾಡಿ. ಆ್ಯಂಡ್ ಇಲ್ಲಿ ನೀವು number of marks card documents ಎಷ್ಟು ಸಬ್ಮಿಟ್ ಮಾಡಿದ್ರಿ ಒರಿಜಿನಲ್ ಅನ್ನೋದನ್ನು ಕೌಂಟ್ ಬರಿತಾ ಹೋಗಬೇಕು.
S S L C marks card ಒಂದು ಅಂತ ಬರೀರಿ, P U C marks card ಒಂದು ಅಂತ ಬರೀರಿ. ಡಿಗ್ರಿದು ಎಷ್ಟಿದೆ ಟೋಟಲ್ ಅಂತ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಬರೀರಿ. ಆರಿದ್ರೆ ಆರು, ಎಂಟಿದ್ರೆ ಎಂಟು. ಹಾಗೆ ನಿಮ್ಮದು ಸೆವೆನ್ ಇಯರ್ಸ್ ಸ್ಟಡಿ ಸರ್ಟಿಫಿಕೇಟ್ ಅಥವಾ ಕನ್ನಡ ಮಾಧ್ಯಮ ಒಂದೇ ಸರ್ಟಿಫಿಕೇಟ್ ಇತ್ತು ಅಂದರೆ ಒಂದೇ ಅಂತ ಬರೀರಿ. ಯೂನಿವರ್ಸಿಟಿ ಮೈಗ್ರೇಷನ್ ಸರ್ಟಿಫಿಕೇಟನ್ನು ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ, ಈಗ ಅದು ಕಂಪಲ್ಸರಿ ಇಲ್ಲ. ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಎಷ್ಟಿದಾವೆ? ಎಸ್ ಸಿ ಎಸ್ ಟಿ ಅವರಾಗಿದ್ದರೆ ಕಾಸ್ಟ್ ಮತ್ತು ಇನ್ಕಮ್ ಸಪ್ರೇಟ್ ಇರುತ್ತೆ, ಎರಡು ಅಂತ ಬರೀರಿ. Other than S C S T O B C ಅವರಾಗಿದ್ರಿ ಅಂತಂದರೆ ನಿಮ್ಮದು ಒಂದರಲ್ಲೇ ಎರಡು ಇರುತ್ತೆ, ಒಂದು ಅಂತ ಬರೀರಿ. ಹಾಗೆ ನಿಮ್ದೇನಾದರೂ ಸ್ಪೆಷಲ್ ಗ್ರೂಪ್ ಇತ್ತು, N C C, N S S, sports, H K ಇತ್ಯಾದಿ ಯಾವುದಾದ್ರು ಅಂತಂದರೆ ನೀವು ಅದನ್ನು ಎಷ್ಟು ಸರ್ಟಿಫಿಕೇಟ್ಗಳಿದ್ದಾವೆ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಸೊ ನೀವೇನು ಸೊ ನೀವೇನಾದರೂ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇದ್ರಿ ಅಂದರೆ ಯು ಡಿ ಐ ಕಾರ್ಡ್ ಅಥವಾ ಪಿ ಎಚ್ ಸರ್ಟಿಫಿಕೇಟನ್ನು ಕೂಡ ಇಲ್ಲಿ ಎಷ್ಟಿದಾವೆ ಅನ್ನೋದನ್ನ ನಂಬರ್ ಬರೀಬೇಕು. ಹಾಗೆ ಕಲ್ಯಾಣ ಕರ್ನಾಟಕದವರಾಗಿದ್ರಿ ಅಂದರೆ ನೀವು three seventy one J ಸರ್ಟಿಫಿಕೇಟನ್ನು ಕೂಡ ಇಲ್ಲಿ ಕೊಡಬೇಕಾಗುತ್ತೆ. ಸೊ ಟೋಟಲ್ ಎಷ್ಟಿದಾವೆ ಸರ್ಟಿಫಿಕೇಟ್ ಅನ್ನೋದನ್ನು ಲಾಸ್ಟಿಗೆ ಕೌಂಟ್ ಮಾಡಿ ನೀವು ಇದನ್ನು ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳ ಜೊತೆಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ವೆರಿಫಿಕೇಷನ್ ಮಾಡಿ ಅವರು ನಿಮಗೆ ಡಾಕ್ಯುಮೆಂಟ್ಸ್ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ವಾಪಸ್ ಕೊಡ್ತಾರೆ. ಆಮೇಲೆ ಮೆರಿಟ್ ಲಿಸ್ಟ್ ಬಿಟ್ಟಾಗ ಮತ್ತೆ ಅದೇ ಡಯಟಿಗೆ ಹೋಗಿ ನೀವು ಅಡ್ಮಿಷನ್ ಸ್ಲಿಪ್ಪನ್ನು ತಗೋಬೇಕು, ಶುಲ್ಕವನ್ನು ಪಾವತಿಸಿ, ರೈಟ್? ಸೊ ಇದಿಷ್ಟು ಸದ್ಯಕ್ಕಿರುವಂಥ ಪ್ರೊಸೆಸ್ಸು. ಈ ಅನೆಕ್ಜರ್ ಒನ್ ಮತ್ತು ಅನೆಕ್ಜರ್ ಸಿಕ್ಸ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನಿಮಗೆ. ಹಾಗಾಗಿ ನಾನು ನನ್ನ ಆ್ಯಪ್ನಲ್ಲಿ ಕೂಡ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಸೊ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ, ಒಂದ್ಸಲ ಚೆಕ್ಔಟ್ ಮಾಡಿಕೊಳ್ಳಿ, ಪ್ರಿಂಟ್ಔಟ್ಗಳನ್ನು ತಗೊಳ್ಳಿ, ಅನೆಕ್ಜರ್ ಒನ್ ಮತ್ತು ಸಿಕ್ಸ್ಗಳನ್ನು ಸರಿಯಾಗಿ ಭರ್ತಿ ಮಾಡಿ, ನಂತರ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡಿಕೊಂಡು ಈಗಾಗಲೇ ನೀವೇನಾದರೂ ಮೂರನೇ ತಾರೀಕಿಗೆ ಅರ್ಜಿ ಸಲ್ಲಿಸಿದ್ರಿ ಅಂದರೆ ನಿಮ್ಗೆ ಎರಡೇ ದಿನ ಅವಕಾಶ ಇದೆ. ನಾಳೆ ನಾಡಿದ್ದು ಎರಡು ದಿನದಲ್ಲಿ ನೀವು ಹೋಗಬೇಕು. ನಾಲ್ಕನೇ ತಾರೀಕಿಗೆ ನೀವೇನಾದರೂ ಅರ್ಜಿ ಸಲ್ಲಿಸಿದ್ರೆ ಹನ್ನೊಂದನೇ ತಾರೀಕಿನ ಒಳಗಾಗಿನೇ ಹೋಗಬೇಕು. ಇದು ಮಾತ್ರ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಮತ್ತು ತುಂಬ ಸ್ಟ್ರಿಕ್ಟ್ ಆಗಿ ಅವರು ಇದನ್ನು ಫಾಲೋ ಮಾಡ್ತಾ ಇದ್ದಾರೆ. ಅಪ್ಲಿಕೇಶನ್ ಹಾಕಿದ ಒಂದು ವಾರದಲ್ಲಿ ಏಳು ದಿನಗಳಲ್ಲಿ ಹೋಗಿ ಕಂಪಲ್ಸರಿಯಾಗಿ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮುಗಿಸ್ಕೊಳ್ಳಿ. ಇದಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಏನಾದರೂ ಡೌಟ್ಸ್ಗಳಿತ್ತು ಅಂದರೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕೂಡ ಹಂಚ್ಕೊಳ್ಳಿ ಅಂತ ಹೇಳ್ತಾ, ಸೊ ಒಂದು ಲೈವ್ ಅನ್ನು ಕೂಡ ಖಂಡಿತವಾಗಿಯೂ ಮಾಡೋಣ. ನಿಮ್ಮ ಎಲ್ಲ ಡೌಟ್ಸ್ಗಳಿಗೆ ಅದಕ್ಕೆ ಸ್ಪಷ್ಟತೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ಲೈವ್ ಕೂಡ ಅದನ್ನು ನಾವು ಆ್ಯಪ್ನಲ್ಲೇ ಮಾಡ್ತೀವಿ, ನಿಮ್ಮ ಡೌಟ್ಸ್ ಕ್ಲಾರಿಫಿಕೇಶನ್ ಸೆಷನ್ ಅನ್ನ. ಸೊ Edu Needs Academy app ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ಈ B.Ed ಅಡ್ಮಿಷನ್ಗೆ ಸಂಬಂಧಪಟ್ಟಂತೆ ಇರ್ಬೋದು, ಟಿ ಇ ಟಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತ ಹಲವಾರು ವಿಚಾರಗಳು ಆ್ಯಪ್ನಲ್ಲಿ ಇದಾವೆ. ಒಂದ್ಸಲ ಚೆಕ್ಔಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅನ್ನ ಬಹಳ ಜಾಗರೂಕತೆಯಿಂದ ಅಷ್ಟೇ ಅಚ್ಚುಕಟ್ಟಾಗಿ ಮುಗಿಸ್ಕೊಳ್ಳಿ, ಅಂದ್ರೆ ಮಾತ್ರ ನಿಮ್ಮನ್ನ ಮುಂದಿನ ಹಂತಗಳಿಗೆ ಪರಿಗಣಿಸ್ತಾರೆ ಅನ್ನೋದನ್ನ ಹೇಳ್ತಾ, ಇದಕ್ಕೆ ಸಂಬಂಧಪಟ್ಟಂತ ನಿಮ್ಮ ಡೌಟ್ಸ್ಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.